ಹೊಸ ಹೊಸಬನಾಗುವನನುಕ್ಷಣಂ ಮಾನವನು ವಸುಧೆಯಾ ಮೂಸೆಯಲಿ ಪುಟಪಾಕವಾಂತು ರಸಮೂರ್ತಿಯಾಗುವನು ಜಗದಾತ್ಮಮತಿ ಬೆಳೆಯೆ ಕಸವೆಲ್ಲ ಕಳೆದವನು ಮಂಕುತಿಮ್ಮ.
ಹಿಂದಿನ ಕಗ್ಗದಲ್ಲೇ ನಾವು ಕೇಳಿದ್ವಿ, ನಾವು ಈ ಇಡೀ ಜಗತ್ತೇ ಒಂದು ಪಾತ್ರೆ ಇದ್ದಂಗೆ, ನಾವೆಲ್ಲ ಆ ಪಾತ್ರೆನಲ್ಲಿರುವಂತಹ ಪದಾರ್ಥಗಳು ಚರ್ನಿಂಗು ಅಥವಾ ಮಸಾಲೆ ಹಾಕಿ ಅರಿಯೋದು ಎಲ್ಲ ನಡೀತಾ ಇರುತ್ತೆ ಅಂತ. ಇವತ್ತಿನ ಕಗ್ಗದಲ್ಲೂ ಅದನ್ನೇ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಈ ಅಹಂಭಾವ ಅನ್ನುವಂತಹ ಒಂದು ಕಲ್ಮಶಗಳನ್ನ ನಾವು ಕಳ್ಕೊಂಡ್ಬಿಟ್ರೆ ಅದು ಒಂದ್ ರೀತಿ ನಮ್ಮ ಜೀವನದಲ್ಲಿ ಕಸ ಅಂತ ಹೇಳ್ತಾ ಇದ್ದಾರೆ. ಈ ಕಸವನ್ನ ನಾವು ಕಳ್ಕೊಂಡ್ಬಿಟ್ರೆ ನಾವು ಇಡೀ ಜಗತ್ತಿನ ಒಂದು ಸಮಷ್ಟಿ ಏನಿದೆ ಅದ್ರ ಜೊತೆಗೆ ಒಂದಾಗ್ಬಿಡ್ತೀವಿ. ಸೊ ಆ ಒಂದಾದಾಗ ನಮಗೆ ಒಂದ್ ರೀತಿಯ ಆ ಹೊಸ ರೀತಿಯ ಸಾಕ್ಷಾತ್ಕಾರ ಆಗತ್ತೆ, ನಮ್ಮಲ್ಲಿ ಒಂದು ಹೊಸತನ ಹುಟ್ಕೊಳ್ಳುತ್ತೆ. ಈ ರೀತಿಯ ಪ್ರತಿ ಸತಿನೂ ನಾವು ಆ ಪಾತ್ರೆಗೆ ಬಿದ್ದು ಅದರಲ್ಲಿ ಹೊರಳಾಡಿದಾಗ ನಮಗೆ ಹೊಸ ಹೊಸ ರೀತಿಯ ಆ ಅನ್ವೇಷಣೆಗಳು ನಮ್ಮ ಬಗ್ಗೆ ನಮ್ಗೆ ಆಗ್ತಾ ಇರುತ್ತೆ. ಆಮೇಲೆ ನಮ್ಮ ಬಗ್ಗೆ ನಮಗೆ ಹೊಸ ಹೊಸ ತಿಳುವಳಿಕೆಗಳು ಬರ್ತಾ ಇರುತ್ತೆ. ಈ ಹೊಸ ತಿಳುವಳಿಕೆ ಬಂದ್ ಬಂದಂಗುನು ನಾವು ಹೊಸ ಮಾನವರಾಗ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯ ಕಸವನ್ನೆಲ್ಲ ನಾವು ಹೊರಗೆ ಕಿತ್ತು ಬಿಸಾಕಿದ್ರೆ ಅವಾಗ ನಾವೊಬ್ಬ ಪರಿಪೂರ್ಣ ಮಾನವನಾಗ್ತೀವಿ. ನಮಸ್ಕಾರಗಳು.